ಕೆ ಎನ್ ರಾಜಣ್ಣ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಿದ್ದ ಪ್ರಕರಣ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬರ್ತಾ ಇದ್ದಾವೆ. ನಿನ್ನೆ ನಿನ್ನೆ ಏನಾಯಿತು ಅನ್ನೋದಷ್ಟೇ ಸುದ್ದಿ ಬಂದಿತ್ತು. ಒಂದೇ ದಿನಕ್ಕಾದ ಬೆಳವಣಿಗೆ ಅಲ್ಲ ಇದು, ಒಂದೇ ದಿನಕ್ಕಾದ ಬೆಳವಣಿಗೆ ಅಲ್ಲ. ರಾಹುಲ್ ಗಾಂಧಿ ಅವರು ಎಂಟನೇ ತಾರೀಕು ಬೆಂಗಳೂರಿಗೆ ಬಂದಿದ್ದರು ನೋಡಿ, ಮತಗಳ್ಳತನದ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸೋದಕ್ಕೆ. ಆವತ್ತು ಹನಿಟ್ರ್ಯಾಪ್ ವಿಷಯ ಬಂದಿತ್ತಲ್ಲ, ಅದು ಏನಾಯಿತು ಅಂತ ಕೇಳಿದ್ದಾರೆ ನೋಡಿ. ಏಕಾಏಕಿ ರಾಹುಲ್ ಗಾಂಧಿ ಅವರ ನೆನಪಿನಲ್ಲಿತ್ತು, ಮನಸ್ಸಿನಲ್ಲಿತ್ತು, ಕೇಳಿಬಿಟ್ರು ಅಂದ್ರೆ ನಾನಂತೂ ನಂಬೋದಿಲ್ಲ. ಯಾರೋ ಹಿಂದಿನಿಂದ ಒಂದು ಪಿನ್ ಇಟ್ಟಿರ್ತಾರೆ. ಹಾಂ, what is honey trap ವಿಷಯ? ಹಿಂದಿನ ಅಧಿವೇಶನದಲ್ಲಿ ಇದೇ ಕೆ ಎನ್ ರಾಜಣ್ಣ ಎದ್ದು ನಿಂತು ಹೇಳಿಬಿಟ್ರು, ಹನಿ ಟ್ರ್ಯಾಪ್ ಮಾಡಿಸಲಾಗ್ತಾ ಇದೆ, ನಲವತ್ತ್ಮೂರು ಜನರ ಸಿ ಡಿ ಇಟ್ಕೊಂಡಿದ್ದಾರೆ, ನನ್ನ ಟ್ರ್ಯಾಪ್ ಮಾಡೋದಕ್ಕೂ ಬಂದಿದ್ರು, ನಾನೆಲ್ಲ ಟ್ರ್ಯಾಪಿಗೆ ಬಿದ್ದಿಲ್ಲ ಅಂತಂದ್ಬಿಟ್ರು. ಕೆ ಎನ್ ರಾಜಣ್ಣ ಅವರು ಆ ವಿಷಯವನ್ನ ಮೊದಲೇ ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ರು, ಹೈಕಮಾಂಡ್ ವರಿಷ್ಠರ ಗಮನಕ್ಕೆ ತಂದಿದ್ರು. ಅವರು ಏ ಹೊರಗಡೆ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ, ನಾವು ಒಳೊಳಗೆ ನೋಡಿ ಅದನ್ನೇನೋ ಸರಿ ಮಾಡೋಣ ಅಂತ ಹೇಳಿದ್ರು. ಕೆ ಎನ್ ರಾಜಣ್ಣ ಕೇಳಲಿಲ್ಲ, ಅಧಿವೇಶನದಲ್ಲೇ ಮಾತಾಡ್ಬಿಟ್ರು. ಕಳೆದ ಅಧಿವೇಶನದಲ್ಲೂ ದೊಡ್ಡ ಮುಜುಗರ ಆಯಿತು ಕಾಂಗ್ರೆಸ್ಸಿಗೆ. ಅದಾದ ಮೇಲೆ C I D S I T ರಚನೆ ಆಯಿತು. ಕೆ ಎನ್ ರಾಜಣ್ಣ ಅವರು ತಾವು ಮಾಡಿದ ಆರೋಪಕ್ಕೆ ಬದ್ಧರಾಗಿದ್ದರೆ ವಿವರಗಳನ್ನು ಪೂರ್ತಿಯಾಗಿ ಕೊಡಬೇಕಾಗಿತ್ತು. ಏ ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಓಡಾಡಿಸ್ಬಿಟ್ರು ಅವ್ರನ್ನ, ಓಡಾಡಿಸ್ಬಿಟ್ರು. ಇನ್ನೇನು ಮಾಡ್ತಾರೆ ಸಿ ಐ ಡಿ ಪೊಲೀಸರು? ಅಂಥದ್ದೇನೂ ನಡೆದಿಲ್ಲ ಅಂತ ರಿಪೋರ್ಟ್ ಬರೆದ್ರು. ಅದು ಯಾರೋ ಪಿನ್ ಇಟ್ಟಿದ್ರು. ರಾಹುಲ್ ಗಾಂಧಿ ಬಂದಾಗ ಕೇಳಿದ್ರು, ಏನಾಯ್ತದು ಅಂತ. ಇಬ್ಬರು ಸುಮ್ಮನೆ ಕೂತ್ಕೊಂಡ್ರಂತೆ. ಅಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೆ ಸಿ ವೇಣುಗೋಪಾಲ್ ಮೂರು ಜನರನ್ನಿದ್ದಾಗ ಕೇಳಿದ್ದಾರೆ. C M D C M ಸುಮ್ಮನೆ ಕೂತ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತ್ಕೊಂಡಿದ್ದಾರೆ. K C Venugopal C I D report ಬಂತು, ಅದರಲ್ಲಿ ಏನೂ ಇಲ್ಲ ಅಂತ ಬಂದಿದೆ ಅಂದ್ಬಿಟ್ರಂತೆ, ಏನೂ ಇಲ್ಲ ಅಂತ ಬಂದಿದೆ ಅಂತ. ಆವಾಗ ರಾಹುಲ್ ಗಾಂಧಿ ಕೇಳಿದ್ರಂತೆ, ಏನದು ಹಂಗಿದ್ರೆ ಕೆ ಎನ್ ರಾಜಣ್ಣ ಬ್ಲ್ಯಾಕ್ ಮೇಲ್ ಮಾಡಿದ್ರಾ ಅಂತ. ಬ್ಲ್ಯಾಕ್ ಮೇಲ್ ಅಂದರೆ ಇನ್ನೂ ವಿಷಯ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ರಾ ಅಂತ ರಾಹುಲ್ ಗಾಂಧಿ ಕೇಳಿದ್ರಂತೆ. ಆವಾಗಲೂ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತ್ ಕೂತ್ಕೊಂಡಿದ್ದಾರೆ. ಕೆ ಸಿ ವೇಣುಗೋಪಾಲ್ ಹೌದೌದು ಇದು ಪಕ್ಕ ಬ್ಲ್ಯಾಕ್ ಮೇಲೆ ಅಂದ್ಬಿಟ್ರಂತೆ. ಆವತ್ತು ರಾಹುಲ್ ಗಾಂಧಿಯವರಿಗೆ ಸಹಜ ನಖಶಿಕಾಂತಕ ಸಿಟ್ಟು ಬಂದಿತ್ತು. ಯಾವ ಪ್ರಕರಣ, ಆ ಪ್ರಕರಣವನ್ನು ರಾಜಣ್ಣ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿ ಸರ್ಕಾರಕ್ಕೆ ದೊಡ್ಡ ಮುಜುಗರಕ್ಕೆ ಕಾರಣರಾದರಲ್ಲ, ಆ ಪ್ರಕರಣದಲ್ಲಿ ಏನೂ ಇಲ್ಲ ಅಂತ ಸಿ ಐ ಡಿ ರಿಪೋರ್ಟ್ ಬಂದಿದೆ, ಮತ್ತು ರಾಜಣ್ಣ ಯಾಕೆ ಮಾತಾಡಿದ್ರು ಇದನ್ನು ಅಂತ, ಯಾಕೆ ಮಾತಾಡಿದ್ರು? ಅವತ್ತು ಸಿಟ್ಟು ಬಂದಿದೆ. ಅದಾದ ಮೇಲೆ ಪ್ರತಿಭಟನೆ ಮುಗಿಸಿ ದಿಲ್ಲಿಗೆ ಹೋದರು. ಮೊನ್ನೆ ದಿಲ್ಲಿಲಿ I N D I A ಮೈತ್ರಿಕೂಟದಿಂದ ದೊಡ್ಡ ಪ್ರತಿಭಟನೆ ಆಯ್ತಲ್ಲ, ಸಂಸದರೆಲ್ಲ ಸೇರಿ ನೋಡಿರ್ತೀರಿ ನೀವು. ಈ ಪ್ರಿಯಾಂಕಾ ಗಾಂಧಿಯವರು ಚಪ್ಪಾಳೆ ಹೊಡ್ಕೊಂಡು, ಅಂದರೆ ಕ್ಲಾಪ್ ಹಾಕ್ಕೊಂಡು ಇದು ಮಾಡ್ತಾ ಇರೋ ವಿಜುವಲ್ ಭಾಳ ವೈರಲ್ ಆಗಿದೆ. ಆ ಪ್ರತಿಭಟನೆಯ ಸಂದರ್ಭದಲ್ಲಿ, ಪ್ರತಿಭಟನೆ ಶುರು ಆಗೋದಕ್ಕಿಂತ ಮುಂಚೆ ರಾಹುಲ್ ಗಾಂಧಿಯವರು ತಮ್ಮ ಮಿತ್ರ ಪಕ್ಷಗಳನ್ನೆಲ್ಲ ಕೂಡಿಸ್ಕೊಂಡು, ಆ ನಾಯಕರುಗಳನ್ನು ಕೂಡಿಸ್ಕೊಂಡು ಇದೊಂದು ದೊಡ್ಡ ಹೋರಾಟ ಮಾಡ್ಬೇಕು ನಾವು, ಮತಗಳ್ಳತನ ನಡೆದಿದೆ, ಪ್ರಜಾಪ್ರಭುತ್ವ ಸಾಯ್ತಾ ಇದೆ, ಸಂವಿಧಾನಕ್ಕೆ ಏಟು ಕೊಡ್ತಾ ಇದ್ದಾರೆ, ಎಲ್ಲವನ್ನೂ ಮಾತಾಡಿದ್ರಂತೆ. ಆವಾಗ ಮಿತ್ರಕೂಟದ ಸದಸ್ಯ ಪಕ್ಷಗಳ ಮೆಂಬರ್ಗಳೇನು ಬಂದಿದ್ರಲ್ಲ ಅವರೇ ಕೇಳ್ಬಿಟ್ರಂತೆ, ಆಯ್ತು ನಮಗೆಲ್ಲ ಹೋರಾಟ ಮಾಡೋಣ ಅಂತೀರಿ, ಅಲ್ಲಿ ಕರ್ನಾಟಕದಲ್ಲಿ ನಿಮ್ಮ ಪಕ್ಷದ ಸಚಿವರು ಕೂತ್ಕೊಂಡು ನಾವೇನು ಮಲ್ಕೊಂಡಿದ್ವಾ ಅಂತ ಕೇಳ್ತಾ ಇದ್ದಾರೆ. ನಮ್ಮದೇ ರಾಜ್ಯ ಸರ್ಕಾರದ ಅಡಿಯಲ್ಲಿ ವೋಟರ್ ಲಿಸ್ಟ್ ರೆಡಿ ಆಗಿದೆ, ವೋಟರ್ ಲಿಸ್ಟ್ ರೆಡಿ ಆಗಾಗ ನಾವೇನು ಮಲ್ಕೊಂಡಿದ್ವಾ ಅಂತ ಕೇಳಿದ್ದಾರೆ. ನೀವು ನಮಗೆ ಹೋರಾಟ ಮಾಡೋಣ ಅಂತೀರಿ, ಫಸ್ಟ್ ನಿಮ್ಮ ಮಿನಿಸ್ಟರ್ಗಳಿಗೆ ಹೇಳಿ ಅಂದ್ರಂತೆ. ಅದು ರಾಹುಲ್ ಗಾಂಧಿ ಅವರಿಗೆ ಮತ್ತಷ್ಟು ಸಿಟ್ಟು ತರಿಸಿದೆ. ನೇರವಾಗಿ ಫೋನ್ ತಗೊಂಡಿದ್ದಾರೆ ಅವರು ಮುಖ್ಯಮಂತ್ರಿಗಳಿಗೆ. ನೇರವಾಗಿ ಅಂದರೆ ಕೆ ಸಿ ವೇಣುಗೋಪಾಲ್ ಅಲ್ಲೇ ಇದ್ರಂತೆ. ಸಿದ್ದರಾಮಯ್ಯನವ್ರಿಗೆ ಫೋನ್ ಹಚ್ಚಿರಿ ಅಂದಿದ್ದಾರೆ, ಫೋನ್ ಮಾಡಿದ್ದಾರೆ, ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿದ್ದಾರೆ. ರಾಜಣ್ಣನ ವಜಾ ಮಾಡಿ ಇಮಿಡಿಯೇಟಾಗಿ ಅಂತ, ವಜಾ ಮಾಡಿ. ಇದನ್ನು ಮಾಡದೇ ಹೋದರೆ ಸರ್ವಪಕ್ಷ ಸಭೆಯಲ್ಲಿ, ಅಂದರೆ ಮೈ ಮಿತ್ರಕೂಟಗಳ ಸಭೆಯಲ್ಲಿ ಮರ್ಯಾದೆ ಕಳ್ಕೋಬೇಕಾಗತ್ತೆ ನಾವು ಅಂತ ಹೇಳಿದ್ದಾರೆ. ನಾನು ಟೈಮ್ ಲೈನ್ ಹೇಳ್ತಾ ಇರೋದು ನಿಮಗೆ. ಹತ್ತುವರೆಗೆ ಫೋನ್ ಬಂದಿದೆ ಇದು. ಸಿದ್ದರಾಮಯ್ಯನವರು ನಂಗೊಂದು ಸ್ವಲ್ಪ ಟೈಮ್ ಕೊಡಿ, ನಾನು ರಾಜಣ್ಣ ಹತ್ರ ಮಾತಾಡಿ ನಿಮಗೆ ವಾಪಸ್ ಹೇಳ್ತೀನಿ ಅಂದಿದ್ದಾರೆ. ಆವಾಗ ರಾಜಣ್ಣ ಹತ್ರ ಮಾತಾಡಿದ್ದಾರೆ, ಹಿಂಗ್ಯಾಕಪ್ಪ ಮಾತಾಡಿದೆ ನೀನು, ಏನು ಹೇಳಕ್ಕೆ ಹೋಗಿದ್ದೆ ಎಲ್ಲ ಹೇಳಿದ್ದಾರೆ. ರಾಜಣ್ಣ ಅವರದ್ದೇ ಆದ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನೋಡಿ, ಗೋಲ್ಮಾಲ್ ನಡೆದಿಲ್ಲ ಅಂತ ನಾನೇನು ಹೇಳಿಲ್ಲ, ರಾಹುಲ್ ಗಾಂಧಿಯವರ ಆರೋಪ ಸುಳ್ಳು ಅಂತಾನೂ ಹೇಳಿಲ್ಲ ನಾನು. ಈಗ ವೋಟರ್ ಲಿಸ್ಟ್ ಹಿಡ್ಕೊಂಡು ಅದರಲ್ಲಿ ಹಿಂಗಾಗಿದೆ ಅದರಲ್ಲಿ ಹಂಗಾಗಿದೆ ಅನ್ನೋದಕ್ಕಿಂತ ಮುಂಚೆ ವೋಟರ್ ಲಿಸ್ಟ್ ರೆಡಿ ಆಗುವಾಗ ಅಥವಾ ಡ್ರಾಫ್ಟ್ ನಮ್ಮ ಕೈಗೆ ಬಂದಾಗಲೇ ನಾವು ಎಚ್ಚೆತ್ತುಕೊಳ್ಳಬೇಕಾಗಿತ್ತು, ನಾವು ಮೈ ಮರೆತ್ವಿ ಅಂತ ಹೇಳಿದ್ದೆ ನಾನು, ಅದನ್ನ ಇನ್ನೇನೋ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಂತೆ ಕೆ ಎನ್ ರಾಜಣ್ಣ ಅವರು ಸಿದ್ದರಾಮಯ್ಯನವ್ರಿಗೆ. ಹನ್ನೆರಡು ಗಂಟೆಗೆ ಸಿದ್ದರಾಮಯ್ಯನವರು ಅದೇ ವಿಷಯವನ್ನು ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ. ಇಲ್ಲ ಇಲ್ಲ, ಆ ಅರ್ಥದಲ್ಲಿ ಹೇಳಿದ್ದಲ್ಲ ಅವರು, ಈ ಅರ್ಥದಲ್ಲಿ ಹೇಳಿದ್ದು, ಇದೇನ ಮಿಸ್ರೆಪ್ರೆಸೆಂಟೇಷನ್ನು, ಮಾಧ್ಯಮಗಳು ತಿರುಚಿವೆ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬಟ್ ರಾಹುಲ್ ಗಾಂಧಿ ಮತ್ತು ದೆಹಲಿಯ ವರಿಷ್ಠರು they had made their mind, ನಿರ್ಧಾರ ಅಚಲವಾಗಿತ್ತು. ಒಂದು ಗಂಟೆಗೆ ಹೇಳಿದ್ರಂತೆ ಅವರನ್ನು ವಜಾ ಮಾಡಿ, ಸಚಿವ ಸಚಿವ ಸಂಪುಟದಿಂದ ವಜಾ ಮಾಡಿ ಅಂತ. ಒಂದೂವರೆಗೆ ಮುಖ್ಯಮಂತ್ರಿಗಳು ಕೆ ಎನ್ ರಾಜಣ್ಣ ಅವ್ರನ್ನ ಕರೆಸ್ಕೊಂಡಿದ್ದಾರೆ. ಪರಮೇಶ್ವರು ಇದ್ದಾರೆ ಅಲ್ಲಿ. ಹಿಂಗಾಗಿದೆಯಪ್ಪ, ನಿನ್ನ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲೂ ಕೆ ಎನ್ ರಾಜಣ್ಣ ಅವರು ಶಕ್ತಿ ಮೀರಿ ಪ್ರಯತ್ನ ಪಟ್ರಂತ, ನಾನು ಹೇಳಿದ್ದ ಅದು ಅರ್ಥ ಆಗಿರಲಿಲ್ಲ, ಇದು ಅರ್ಥ ಆಗಿರಲಿಲ್ಲ ಅಂತ. ಇಲ್ಲ, ಏನೇನು ಏನು ಹೇಳಿದ್ರು ಕೇಳಕ್ಕೆ ತಯಾರಿಲ್ಲ ರಾಹುಲ್ ಗಾಂಧಿ ಅಂದಾಗ ತಗೊಂಡು ಒಂದು ವೈಟ್ ಪೇಪರ್ ತಗೊಂಡು ಬರೆದ್ರು, ಟೈಪ್ ಮಾಡಿಸಿದ್ರು, ಗೊತ್ತಿಲ್ಲ, ಅದಕ್ಕೆ ಸೈನ್ ಹಾಕಿ ಕೊಟ್ಟಿದ್ದಾರೆ. ವಜಾ ಎಲ್ಲ ಮಾಡಬೇಡಿ, ತಲೆ ಹತ್ಕೊಂಡು ಅಡ್ಡಾಡೋಕ್ಕಾಗಲ್ಲ, ಕೆ ಎನ್ ರಾಜಣ್ಣ ರಾಜೀನಾಮೆ ಕೊಟ್ಟು ಹೋದರು ಅಂತ ಅನ್ನಿ ಬೇಕಿದ್ರೆ ಬರ್ದಿರ್ತಾರೆ. ಹಿಂಗೆ ರಾಜೀನಾಮೆ ಕೊಡುವ ಸನ್ನಿವೇಶ ಬಂದರೆ, ಸ್ಥಾನದಿಂದ ಕೆಳಗಿಳಿಯುವ ಸನ್ನಿವೇಶ ಬಂದರೆ ಆರೋಗ್ಯದ ಕಾರಣ ಅದು ಇದು ಬರೆದು ಬಿಡೋದು. ನಮ್ಮ ಉಪರಾಷ್ಟ್ರಪತಿಗಳು ಬರೆದಿರಲಿಲ್ವ ಹಾಗೆ ರಾಜೀನಾಮೆ ಪತ್ರ ಬರೆದು ಕೊಟ್ರಂತೆ. ಎರಡು ಗಂಟೆಗಿದು ಮಧ್ಯಾಹ್ನ. ಮತ್ತೆ ಸಿದ್ದರಾಮಯ್ಯನವರು ಫೋನ್ ಮಾಡಿದ್ದಾರೆ, ಇಲ್ಲ ಮತ್ತು ರಾಜೀನಾಮೆ ಪತ್ರ ಕೊಟ್ಟುಬಿಟ್ಟಿದ್ದಾರೆ ಅವರು, ಅದನ್ನೇ ಅಂಗೀಕಾರ ಮಾಡಿಬಿಡ್ತೀನಿ. ಅಲ್ಲಿಗೆ ಅವರು ಸಚಿವ ಸಂಪುಟದಿಂದ ಹೊರಗೆ ಹೋದಂಗೂ ಆಯಿತು, ಅವರಾಗಲೇ ರಾಜೀನಾಮೆ ಕೊಟ್ಟರು, ಅವರಾಗಲೇ ರಾಜೀನಾಮೆ ಕೊಟ್ಟು ಹೋದರು ಅನ್ನೋ ಹಂಗೂ ಆಯಿತು ಅಂತ. But high command was very clear, ವಜಾನೇ ಮಾಡಬೇಕು ಅಂತ, ರಾಜೀನಾಮೆ ಎಲ್ಲ ಅಂಗೀಕರಿಸಂಗಿಲ್ಲ, ಅವ್ರನ್ನ ಕಿತ್ತು ಹಾಕಬೇಕು, ಅವರಾಗೆ ಹೊರಗೆ ಹೋದರು ಅಂತ ಆಗಬಾರ್ದು ಅಂತ. ಏನೂ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ರು ಸಿದ್ದರಾಮಯ್ಯನವರು. ಮೂರು ಗಂಟೆಗೆ ರಾಜ್ಯಪಾಲರಿಗೆ ಪತ್ರ ಬರೆದ್ರು, ನನ್ನ ಸಚಿವ ಸಂಪುಟದಿಂದ ಕೆ ಎನ್ ರಾಜಣ್ಣ ಅವರನ್ನ ವಜಾ ಮಾಡ್ತಾ ಇದ್ದೀನಿ, ಇದನ್ನು ಅಪ್ರೂವ್ ಮಾಡಿ ಅಂತ ಪತ್ರ ಬರೆದ್ರು ಮೂರು ಗಂಟೆಗೆ. ರಾಜಭವನಕ್ಕೂ ಶಾಕ್ ಆಗಿರ್ಬೇಕು ಅದು. ನಾಲ್ಕೂವರೆಗೆ ರಾಜಭವನದಿಂದ ಅಧಿಕೃತ ಆದೇಶ ಬಿಡುಗಡೆಯಾಯಿತು, removal of K N Rajanna ಅಂತ. ನೋಡಿ ಎಷ್ಟು ಹಠಕ್ಕೆ ಬಿದ್ದಿರಬೇಕು ಹೈಕಮಾಂಡ್ ಅಂತ. ಹೊರಗೆ ಕಳಿಸಬೇಕು ಸಚಿವ ಸಂಪುಟದಿಂದ ಅನ್ನೋದು ಒಂದೇ ಅಲ್ಲ, ಅಪಮಾನಕರ ರೀತಿಯಲ್ಲಿ ಹೊರಗೆ ಕಳಿಸ್ಬೇಕು ಅಂತ. ಅವರಾಗಲೇ ರಾಜೀನಾಮೆ ಕೊಟ್ಟರು, ನೋ, ಸ್ವೀಕಾರ ಮಾಡುವುದಿಲ್ಲ, ಕಿತ್ತು ಹಾಕಬೇಕು ಅವರನ್ನ ಅಂತ. ಇದು ಒಂದು ರಾಜ್ಯದಲ್ಲಿರುವ ಕಾಂಗ್ರೆಸ್ ನಾಯಕರುಗಳಿಗೆ ಮೆಸೇಜು, ಇನ್ನೊಂದು ದೇಶದಾದ್ಯಂತ ಮೆಸೇಜ್ ಕೊಡಬೇಕು ಅಂತ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಇತ್ತೀಚೆಗೆ ಹೇಳಿದರು, ರಾಹುಲ್ ಗಾಂಧಿ ಅವರ ನಿಲುವುಗಳ ವಿರುದ್ಧ ಹೋದರೆ ನಿಮ್ಮ ರಾಜಕೀಯ ಭವಿಷ್ಯ ನಿರ್ನಾಮ ಆಗೋಗುತ್ತೆ ಅಂತ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಇತ್ತೀಚೆಗೆ ಎಚ್ಚರಿಕೆ ಕೊಟ್ಟಿದ್ರು. ಬಲಿ ಬಿತ್ತಿಲ್ಲಿ ಬಲಿ ಬಿತ್ತಿಲ್ಲಿ ಕಾಂಗ್ರೆಸ್ನಲ್ಲೂ ಅದರಲ್ಲೂ ಸಿದ್ದರಾಮಯ್ಯನವರ ಬಣದಲ್ಲಿ ಇದು ದೊಡ್ಡ ಸಂಚಲನ. ನೋಡಿ, ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಗಂಟೆ ಇವತ್ತು ಮಧ್ಯಾಹ್ನಕ್ಕೆ ಮುಗಿದು ಹೋಯಿತು. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ತಾಸಾಯಿತು ಕೆ ಎನ್ ರಾಜಣ್ಣ ಅವರು ರಾಜೀನಾಮೆ ಕೊಟ್ಟು. ಇನ್ನೂ ತನಕ ಚಕಾರ ಎತ್ತಿಲ್ಲ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ. ಚಕಾರ ಇಲ್ಲ, ಒಂದು ಟ್ವೀಟ್ ಇಲ್ಲ. ಎಲ್ಲ ವಿಷಯವನ್ನು ಮಾಧ್ಯಮದ ಎದುರುಗಡೆ ಬಂದು ಹಂಚ್ಕೊಳ್ತಾರೆ ಸಿದ್ದರಾಮಯ್ಯನವರು. ಈ ವಿಷಯದಲ್ಲಿ ಹಾಂ ಮಾತೇ ಆಡಿಲ್ಲ ಅವರು ಇನ್ನೂ ತನಕ. ಅಂದರೆ ಅವರ ಬಣದಲ್ಲೇ ಚರ್ಚೆ ಆಗ್ತಾ ಇರೋದು ಅಷ್ಟು ಬಲಗೈ ಇದ್ದಂಥ ಬಲಗೈ ಇದ್ದಂಗೆ ಇದ್ದಂಥ ಮನುಷ್ಯನನ್ನೇ ಸಿದ್ದರಾಮಯ್ಯನವರು ಉಳಿಸ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನಮ್ಮಗಳ ಕಥೆ ಏನು ಅಂತ ಜೊತೆಗಿದ್ದವ್ರು ಮಾತಾಡ್ಕೊತಾ ಇದ್ದಾರೆ, ನಮ್ದೇನು ಹಂಗಿದ್ರೆ ಅಂತ. ಒಬ್ಬ ಎಸ್ ಟಿ ಸಮುದಾಯದ ನಾಯಕನನ್ನು ಇಷ್ಟೊಂದು ಅಪಮಾನ ಮಾಡಿ ಕಳಿಸಬೇಕಾಗಿತ್ತ ಸಿದ್ದರಾಮಯ್ಯನವರು? ಅಂದರೆ ಹೈಕಮಾಂಡ್ ಎದುರು ಇಷ್ಟು ಬಲಹೀನರಾಗ್ಬಿಟ್ರ ಸಿದ್ದರಾಮಯ್ಯನವರು ಅನ್ನುವ ಚರ್ಚೆ ಅವರ ಬಣದಲ್ಲಿ. ಸಿದ್ದರಾಮಯ್ಯನವರು ಬಲಹೀನರಾದ್ರ ಅಂದ್ರೆ ಅದರ ಅರ್ಥ ಏನು? ಡಿ ಕೆ ಶಿವಕುಮಾರ್ ಬಲಶಾಲಿ ಆದರು ಅಂತ.
D K Shivakumar K N ರಾಜಣ್ಣನಂಥ K N ರಾಜಣ್ಣನವರನ್ನೇ ಸಚಿವ ಸಂಪುಟದಿಂದ ಹೊರಗೆ ಕಳಿಸಬಹುದು ಅನ್ನೋದಾದರೆ ಅವ್ರ ಲೆಕ್ಕಾಚಾರ ಅದು, ಡಿ ಕೆ ಶಿವಕುಮಾರ್ ಇದರ ಹಿಂದೆ ಇದ್ದಾರೆ ಅಂತ. ಮತ್ತು ನಮ್ಮನ್ನೆಲ್ಲ ಏನೇನು ಮಾಡಬಹುದು ಅಂತ ಉಳಿದವರಲ್ಲಿ ನಡೀತಾ ಇರುವ ಚರ್ಚೆ ನೋಡಿ. ಕೆ ಎನ್ ರಾಜಣ್ಣ ನಿನ್ನೆ ಎಂಟು ಗಂಟೆಗೆ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿ ಹೊರಗಡೆ ಬಂದ ಮೇಲೆ ಷಡ್ಯಂತ್ರ ನಡೆದಿದೆ ಅಂದರು, ಪಿತೂರಿ ನಡೆದಿದೆ ಅಂದರು. ಅವರಿಗಿರುವ ಇನ್ಫಾರ್ಮೇಷನ್ನು ಮೂರ್ನಾಲ್ಕು ತಿಂಗಳಿಂದ ಇದು ನಡೀತಾ ಇತ್ತು ಅಂತ. ಕೆ ಎನ್ ರಾಜಣ್ಣ ಅವರ ವಿವಾದಾಸ್ಪದ ಹೇಳಿಕೆಗಳ ಬಗ್ಗೆ ಅಪ್ಡೇಟ್ಗಳು ಹೋಗ್ತಾನೇ ಇದ್ವು ಹೈಕಮಾಂಡ್ಗೆ. ಸ್ವಲ್ಪ ಇವರು ಎಚ್ಚೆತ್ತುಕೊಳ್ಳಬೇಕಾಗಿತ್ತು. ಅಷ್ಟು ಎಚ್ಚರಿಕೆ ಇದ್ದಿದ್ರೆ ನಾವೇನು ಮಲ್ಕೊಂಡಿದ್ವಾ ವೋಟರ್ ಲಿಸ್ಟ್ ರೆಡಿ ಆಗುವಾಗ ಅನ್ನುವ ಹೇಳಿಕೆ ಬರ್ತಾ ಇರಲಿಲ್ಲ. ನಾವು ನೋಡಿದ್ವಿ ಅಂದರೆ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೀನಿ ಅನ್ನೋ ಲೆವೆಲ್ಲಿಗೆ ಕೆ ಎನ್ ರಾಜಣ್ಣ ಅವರು ಬಂದಿದ್ದರು. ಯಾಕೆ ಡಿ ಕೆ ಶಿವಕುಮಾರ್ ಒಬ್ಬರೇ ಡಿ ಸಿ ಎಂ ಆಗಿರಬೇಕು, ಇನ್ನು ಮೂರು ಜನನ ಮಾಡಿ ಅಂದರು. ನನ್ನನ್ನೇನಾದ್ರು ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡಿದರೆ ನಾನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೂ ತಯಾರು ಅಂದರು. ಲೋಕಸಭೆ ಚುನಾವಣೆ ಆದಮೇಲೆ ಡಿ ಕೆ ಶಿವಕುಮಾರ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತೀವಿ ಅಂದಿದ್ರಿ, ಯಾಕೆ ಇಳಿಸಿಲ್ಲ ಅಂತ ಹೈಕಮಾಂಡನ್ನು ಕೇಳಿದ್ರು. ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಶಾಸಕರುಗಳ ಜೊತೆಗೆ ಒನ್ ಟು ಒನ್ ಸಭೆ ಮಾಡಿದರೆ ಇವ್ರು ಯಾಕೆ ಮಾಡಬೇಕಿದನ್ನ ಅಂತ ಕೇಳಿದ್ರು ಅವರು. ಒನ್ ಟು ಒನ್ ಸಭೆ ಮುಖ್ಯಮಂತ್ರಿಗಳಿಲ್ಲದೆ ಯಾಕೆ ಮಾಡ್ತಾರೆ ಇವರು ಅಂತ ಕೇಳಿದ್ರು. ಅದಾದ ಮೇಲೆ ಶಾಸಕರುಗಳ ಸಭೆಯಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳ ಆಧಾರದ ಮೇಲೆ ಸಚಿವರುಗಳನ್ನು ರಣದೀಪ್ ಸಿಂಗ್ ಸುರ್ಜೇವಾಲಾ ಸಭೆಗೆ ಕರೆದ್ರೆ ಕೆ ಎನ್ ರಾಜಣ್ಣ ಅವರೇ ನಂದು ಯುರೋಪ್ ಟ್ರಿಪ್ ಮೊದಲೇ ಫಿಕ್ಸ್ ಆಗಿತ್ತು ಅಂತ ಹೇಳಿ ಹೋಗ್ಬಿಟ್ರು. ಯುರೋಪ್ ಪ್ರವಾಸಕ್ಕೆ ಹೋಗ್ಬಿಟ್ರು. ರಣದೀಪ್ ಸಿಂಗ್ ಸುರ್ಜೇವಾಲಾ ಎದುರಿಗೆ ಸಭೆಗೆ ಬರಲಿಲ್ಲ. ರಣದೀಪ್ ಸಿಂಗ್ ಸುರ್ಜೇವಾಲಾ ಕೇವಲ ಶಾಸಕರು ಸಚಿವರುಗಳ ಜೊತೆಗಷ್ಟೇ ಅಲ್ಲ, ಅಧಿಕಾರಿಗಳನ್ನು ಕರೆದು ಸಭೆ ಮಾಡಿದ್ರಂತೆ. ಕೆ ಎನ್ ರಾಜಣ್ಣನವರನ್ನು ಇವರ ಇಲಾಖೆಯ ಸಹಕಾರ ಇಲಾಖೆಯ ಅಧಿಕಾರಿಗಳು ಕೇಳಿದ್ರಂತೆ, ಸುರ್ಜೇವಾಲಾ ಮೀಟಿಂಗಿಗೆ ಕರೀತಾ ಇದ್ದಾರೆ, ಹೋಗಬೇಕಾ ಬೇಡವಾ ಅಂತ ಕೇಳಿದ್ರಂತೆ. ಹೋದರೆ ಆ್ಯಕ್ಷನ್ ತಗೊಳ್ತೀನಿ ನಿಮ್ಮ ಮೇಲೆ ಅಂತ ಕೆ ಎನ್ ರಾಜಣ್ಣ ಹೇಳಿದ್ರಂತೆ. ಅದನ್ನು ಅವರೇ ಸ್ವತಃ ಮಾಧ್ಯಮದ ಮುಂದೆ ಹೇಳಿಬಿಟ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.